Okay okay all the best. ಕ್ಯಾಲೆಂಡರ್ಗಳೆಲ್ಲ ಇಲ್ಲೇ ಇಟ್ಬಿಡಿ, ತೊಗೊಂಡಿರೋದು ಫೋಟೋ ಹಿಡಿಯುವ ನೀನು. Okay, all the best. Calendar ತೊಗೊಂಡ್ರೆ ಇಲ್ಲೇ ಇಡಿ.
ಗೋ. ಹಾಗೆ ಎಲ್ರಿಗೂ ಕೂಡ ಸನ್ಮಾನ.
ಶಾಲೆಗಳನ್ನು ನೋಡುತ್ತೇವೆ. ಆದರೆ ಇದು ಒಂದು ಮಾದರಿಯಾಗಿ ವಸತಿ ಶಾಲೆ ಒಂದು ಹೊರಹೊಮ್ಮುತ್ತದೆ. ಇಲ್ಲಿನ ಮಕ್ಕಳು ಕೂಡ ಬಹಳ ಎಲ್ಲ ರೀತಿಯಿಂದ ಶೈಕ್ಷಣಿಕವಾಗಿ ಮತ್ತು ಇತರ ಪಠ್ಯೇತರ ಚಟುವಟಿಕೆಗಳಲ್ಲಿ ಕೂಡ ಬಹಳ ಆಸಕ್ತರ.
ವಿಶ್ವನೇ ಸರಿ ಅಂತ ನಾನು ಖುಷಿ ಪಡ್ತೀನಿ. ನಮ್ಮ ಶಿಕ್ಷಕರು ಅಷ್ಟೇ, ನಾನು ಹೇಗಿದ್ದೇನೋ ನಮ್ಮ ಶಿಕ್ಷಕರು ಅಷ್ಟೇ. ನಮ್ಮ ಮಾಲಾ ಮೇಡಮ್ ಅವರಾಗಿರ್ಬೋದು, ಸೀನಿಯರ್ ಟೀಚರ್ ಆಗಿ ತುಂಬ ನಾನೇನಾದರೂ ರಜೆ ಹಾಕಿದಾಗ ಅದ್ಭುತವಾಗಿ ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ತಗೊಂಡು ಒಂದು ವಸತಿ ನಿಲಯವನ್ನು ನಡೆಸ್ಕೊಂಡು ಜಿ ಪಿ ಟಿ ಶಿಕ್ಷಕರಾಗಿ ಬಂದರೂ ಕೂಡ ನಮ್ಮ ಶಾಲೆಗೆ ಒಂದು ಅಡ್ಜಸ್ಟ್ ಆಗಿ ತುಂಬ ಅದ್ಭುತವಾಗಿ ಪ್ರತಿಭಾ ಕಾಣ ಆ ಥರ ಇರ್ತಾರೆ ನಮ್ಮ ಮಕ್ಕಳು. ನಾವು ಖುಷಿ ಆಗುತ್ತೆ ಈ ಒಂದು ನಮ್ಮ ಮಕ್ಕಳನ್ನ ಅವ್ರಿಗೆ ಮೌಲ್ಯ.
ಸುಮ್ಮನೆ ಅಡ್ಡಾದಿಡ್ಡಿ ಓಡಾಡದೆ ಒಂದ್ ಕಡೆ.
ಈ ಒಂದು ನಮ್ಮ ವಸತಿ ಶಾಲೆಯ ಸಿಬ್ಬಂದಿಯವರಿಗೆ ಅವರಿಗೆ ಏನು ಇವತ್ತು ಅವರು ಮಾಡಿರ್ತಕ್ಕಂಥ ಸೇವೆಯನ್ನು ಗುರುತಿಸಿ ಇವತ್ತು ಅವರಿಗೆ ನಾವು ಅಭಿನಂದಿಸಿದ್ವಿ. ಮುಖ್ಯ ಶಿಕ್ಷಕರ ಒಂದು ಸಾರಥ್ಯದಲ್ಲಿ ಇವಾಗ ಅವರ ಸಿಬ್ಬಂದಿ ವರ್ಗದವರು ಜೊತೆಗೆ ಆ ಒಂದು ಅಡಿಗೆಯವರು ಏನು ವಸತಿ ಶಾಲೆಗೆ ನಿಜವಾಗಲೂ ಕಾಲ ಕಾಲಕ್ಕೆ ಅವ್ರಿಗೆ ಒಳ್ಳೆಯ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಹಾಗೆ ಮುಂದೆ ಜವಾಬ್ದಾರಿ ಕೂಡ ನಿಮ್ಮ ಮೇಲೆ ಜಾಸ್ತಿ ಇದೆ. ಪ್ರತಿ ಹಂತದಲ್ಲಿ ಕೂಡ ನೀವು ಒಂದು ವಸತಿ ಶಾಲೆಗೆ ಉತ್ತಮವಾಗಿ ನೀವೆಲ್ಲ ಒಂದು ಆಹಾರವನ್ನು ತಯಾರು ಮಾಡ್ತಕ್ಕಂಥ ಕೌಶಲ್ಯಗಳನ್ನು ನೀವೆಲ್ಲವನ್ನ ಕಂಡುಕೊಳ್ಬೇಕು. ನಿಮಗೆ ಒಳ್ಳೆಯದಾಗಲಿ. ಇದೇ ರೀತಿಯಾಗಿ ನೀವೆಲ್ಲ ಮುಂದೆ ಇನ್ನೂ ಉತ್ತಮವಾದ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸಲಿ ಅಂತ ಹೇಳ್ತಾ, ಇವತ್ತೇ ನಮ್ಮ ರೋಟರಿ ಸಂಸ್ಥೆ ಮತ್ತು ಗಂಗಾನಿಕೇತನ ಫೌಂಡೇಶನ್ ಮತ್ತು ಸಿರಿಗನ್ನಡ ವತಿಯಿಂದ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಒಂದು ಕಾರ್ಯಗಳನ್ನು ನೀವೆಲ್ಲ ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಮುಖ್ಯ ಶಿಕ್ಷಕರ ಪರವಾಗಿ ನಿಮಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಹಾಗೆ ಸ್ಟೇಜ್ ಮೇಲೆ ನಮ್ಮ ಲಕ್ಷ್ಮೀನೂ ಇದ್ದಾಳೆ, ಆಯಮ್ಮ.
ಆಗಿರುವಂತಹ ರಾಮಚಂದ್ರಪ್ಪ ಸರ್ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ಚಪ್ಪಾಳೆ ಹೊಡೀರಿ. ನಮ್ಮ ನಿಮ್ಮೆಲ್ಲರ ಅನ್ನದಾತರು ಇವರು.
ಅರ್ಥ ಮಾಡ್ಕೋಬೇಕು, ಈ ಶಾಲೆಯಲ್ಲಿ ನಮ್ಮ ಮಕ್ಕಳು ವ್ಯಾಸಂಗ ಮಾಡಿದ್ರೆ ಏನೇನು ಅನುಕೂಲ ಆಗ್ತದೆ, ಏನೇನು ಇವರಿಗೆ ಸೌಲಭ್ಯ ಸಿಗ್ತದೆ ಅಂತದೆಲ್ಲ ತಿಳ್ಕೊಳ್ಬೇಕಾಗುತ್ತೆ. ಆಮೇಲೆ ಗ್ರಾಮೀಣ ಪ್ರದೇಶದಲ್ಲಿ ನೀವು ವ್ಯಾಸಂಗ ಮಾಡೋದ್ರಿಂದ ನಿಮ್ಗೆ ಇನ್ನೊಂದು ಅನುಕೂಲ ಏನಂತಂದ್ರೆ, ನಿಮಗೆ ಒಂದು ರೂರಲ್ ಒಂದು ಇರ್ತಕ್ಕಂಥಕ್ಕಂಥದ್ದು ನಿಮಗೆ ಅನುಕೂಲ ಆಗ್ತದೆ. ಅದೇ ನಗರಗಳಲ್ಲಿ ಓದಿದ್ರೆ ಮುಂದೆ ಅವ್ರು ಏನಾದರೂ ವ್ಯಾಸಂಗ ಮಾಡಬೇಕಾಗಲಿ, ಉದ್ಯೋಗಕ್ಕೆ ಹೋಗ್ಬೇಕಾಗಲಿ, ಇವೆಲ್ಲದಲ್ಲಿ ಕೂಡ ಈ ಒಂದು ಸೌಲಭ್ಯಗಳಿಂದ ನೀವು ಅದನ್ನು ಪಡೆಯೋದಕ್ಕೆ ಸಾಧ್ಯ ಆಗಲ್ಲ. ಆದರೆ ಇಂಥ ಶಾಲೆಗಳಲ್ಲಿ ನೀವು ವ್ಯಾಸಂಗ ಮಾಡಿದಾಗ ಅದು ರೂರಲ್ ಒಂದು ಇರ್ತಕ್ಕಂಥ ಒಂದು ಪರ್ಸೆಂಟೇಜನ್ನು ಕೂಡ ನೀವು ಅದನ್ನು ಪಡಿಬೋದು. ಇಂಥ ಒಂದು ಸಂದರ್ಭದಲ್ಲಿ ಗಡಿ ಒಂದು ಪ್ರದೇಶಗಳಾಗಿರೋದ್ರಿಂದ ಎಲ್ಲ ಕನ್ನಡ ನಾಡು ನುಡಿ ಕಲೆ ಸಾಹಿತ್ಯ ಪ್ರತಿಬಿಂಬಿಸುವಂಥ ಎಲ್ಲ ಕಾರ್ಯಕ್ರಮಗಳು ಕೂಡ ಮೇಡಮ್ ಅವರ ಒಂದು ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದಾರೆ. ನಾವು ಕನ್ನಡ ಕಾರ್ಯಕ್ರಮಗಳು ಕೂಡ ಇದರಲ್ಲಿ ನಾವು ಅಳವಡಿಸ್ಕೋಬೇಕಂತ ಮೇಡಮ್ ಅವರು ಕೂಡ ಹೇಳ್ತಾ ಇದ್ರು. ಗಣರಾಜ್ಯೋತ್ಸವದ ಜೊತೆಗೆ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ಬೋದು ಕನ್ನಡ ನಾಡು ನುಡಿ ಬಗ್ಗೆ. ಯಾಕಂದರೆ ರಾಷ್ಟ್ರಕವಿ ಕುವೆಂಪು ಅವರು ಇಡೀ ಪ್ರಪಂಚದಲ್ಲೇ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಯುಗದ ಕವಿ, ಜಗದ ಕವಿ. ಅವರು ಇದರಲ್ಲಿ ಮೊದಲು ಒಂದು ರಾಷ್ಟ್ರ ಒಂದು ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂಥ ಮೇರು ಒಂದು ವ್ಯಕ್ತಿತ್ವವನ್ನು ಇರ್ತಕ್ಕಂಥವ್ರು ಕುವೆಂಪು ಅವರು. ಆ ಕುವೆಂಪು ಅವರು ನಿಜವಾಗಲೂ ನೀವೆಲ್ಲಾದರೂ ಎಂತಾದರೂ ಎಂದೆಂದಿಗೂ ನೀ ಕನ್ನಡವಾಗಿರು, ನೀವು ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಅದು ಸರ್ವಕಾಲಕ್ಕೂ ಸತ್ಯ. ಯಾಕೆಂತಂದ್ರೆ ಇವತ್ತು ಅವರು ಕೊಟ್ಟಿರ್ತಕ್ಕಂಥ ನಾಡುಗೀತೆ ಜೈ ಭಾರತ ಜನನೀಯ ತನುಜಾತೆ ಜೈ ಹೇ ಕರ್ನಾಟಕ ಮಾತೆ, ಇವು ಸಿರಿಗನ್ನಡಂ ಏಳ್ಗೆ ಸಿರಿಗನ್ನಡಂ ಬಾಲ್ಗೆ ಅಂದರೆ ಕನ್ನಡವೇ ನಿತ್ಯ ಕನ್ನಡವೇ ಸತ್ಯ ಅಂತೇಳಿ ಈ ಒಂದು ಕನ್ನಡ ಕಾರ್ಯಕ್ರಮಗಳು ಕೂಡ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾರೆ. ನಾವು ಕರ್ನಾಟಕದವರಾಗಿ ಇವತ್ತು ದೇಶದ ಒಂದು ಯಾಕೆ ಹೇಳ್ತೀವಿ ಅಂತಂದರೆ ನಮ್ಮಲ್ಲಿ ಕನ್ನಡಾಭಿಮಾನ ಇರಬೇಕು, ದೇಶಾಭಿಮಾನ ಇರಬೇಕು, ಸಮಾಜ ಅಭಿಮಾನ ಇರಬೇಕು. ಇವತ್ತು ಗಣರಾಜ್ಯೋತ್ಸವದಿಂದ ನಮಗೆ ನಾವು ಒಂದು ಭಾರತದಲ್ಲಿರ್ತಕ್ಕಂಥ ಒಂದು ದೇಶಾಭಿಮಾನ. ಈ ಒಂದು ವಸತಿ ಶಾಲೆಯಲ್ಲಿ ಓದಿದಂಥ ಮಕ್ಕಳು ಈಗ ತಾನೇ ನೋಡೋದಲ್ಲ, ಅವರ ಪ್ರತಿಭಾ ಪುರಸ್ಕಾರ ಅವರಿಗೆ ಮಾಡಿದ್ದೀರಿ. ಅತಿ ಹೆಚ್ಚು ಅಂಕಗಳನ್ನು ಪಡೆದು ಮುಂದೆ ಉನ್ನತ ಒಂದು ಇರ್ತಕ್ಕಂಥ ವ್ಯಾಸಂಗಗಳಲ್ಲಿ ಕೂಡ ವ್ಯಾಸಂಗ ಮಾಡ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಅನುಕೂಲಗಳನ್ನು ಮೇಡಮ್ ಅವರು ಈ ಒಂದು ಶಾಲೆಗೆ ಕಲ್ಪಿಸಿಕೊಟ್ಟಿದ್ದಾರೆ. ಇವತ್ತು ಒಂದು ಶಾಲಾ ಒಂದು ಕೊಠಡಿಗಳ ವ್ಯವಸ್ಥೆ ಆಗಿರ್ಬೋದು ಅಥವಾ ಒಂದು ಕಂಪ್ಯೂಟರ್ ವ್ಯವಸ್ಥೆ ಆಗಿರ್ಬೋದು, ಮಕ್ಕಳಿಗೆ ಬೋಧನಾ ಮತ್ತು ಶಿಕ್ಷಣ ಕಲಿಯೋದಕ್ಕೆ ಏನು ಸಲಕರಣೆ ಬೇಕು ಅನ್ನೋದು ಎಲ್ಲವನ್ನೂ ಕೂಡ ಅವರು ಪ್ರತಿಯೊಂದು ವಸತಿ ಶಾಲೆಗೆ ಬೇಕಾಗಿರ್ತಕ್ಕಂಥ ಊಟದ ವ್ಯವಸ್ಥೆ ಆಗಲಿ, ಅವರಿಗೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಪರಿಕರಗಳಾಗಿರಲಿ, ಎಲ್ಲ ವ್ಯವಸ್ಥೆಗಳನ್ನು ಮಂಜುಳಾ ಮೇಡಮ್ ಅವರು ಮತ್ತು ನಿಜವಾಗ್ಲೂ ಅವರು ಎಲ್ಲ ಕಲ್ಪಿಸ್ಕೊಡ್ತಾರೆ. ಅವರಿಗೆ ಜೋರಾಗಿ ಒಂದು ಚಪ್ಪಾಳೆ ಮೂಲಕ ಅವರನ್ನು ನಾವು ನಿಜವಾಗ್ಲೂ ಅಭಿನಂದಿಸಬೇಕು. ಅವರಿಗೆ ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡುವುದರಿಂದ ಒಂದು ರಾಜ್ಯ ಪ್ರಶಸ್ತಿಯನ್ನು ಕೂಡ ಅವರಿಗೆ ಕೊಟ್ಟಿದ್ದಾರೆ. ಬಹಳ ಜನಕ್ಕೆ ಅದು ಗೊತ್ತಿದೆಯಲ್ಲ, ಯಾಕೆಂದ್ರೆ ಅವರಿತ್ತು ನಾನೇ ನೋಡಿದ್ವಿ, ಒಂದು ಸಿ ಎಸ್ ಆರ್ ಫಂಡ್ಸ್ ಅಲ್ಲಿ ಸಾಕಷ್ಟು ಈ ಒಂದು ಶಾಲೆಗೆ ಅನುದಾನವನ್ನು ತಂದಿರ್ತಕ್ಕಂಥ ಮುಖ್ಯ ಶಿಕ್ಷಕರಂತಂದ್ರೆ ಮಂಜುಳಾ ಮೇಡಮ್ ಅವರು ಈ ಒಂದು ಸಾಲಿನಲ್ಲಿ ಮೊದಲಿಗರಾಗಿರ್ತಾರೆ. ಯಾಕೆಂತಂದ್ರೆ ಇಷ್ಟೊಂದು ನೋಡಿ ಕೊಠಡಿಗಳಾಗಲಿ ಇಲ್ಲಿ ಇವೆಲ್ಲ ಕೊಠಡಿ ತರಬೇಕಾದ್ರೆ ಮಂಜುಳಾ ಮೇಡಮ್ ಅವ್ರ ಪಾತ್ರ ಬಹಳ ಇದೆ. ಇದು ಬಹಳ ಜನಕ್ಕೆ ಗೊತ್ತಿಲ್ಲ ಇದು. ಯಾಕೆಂದ್ರೆ ಇವಾಗ ಎಷ್ಟೋ ಜನ ಇಲ್ಲಿ ರಾಜಕಾರಣದಿಂದ ನಾಯಕರುಗಳೆಲ್ಲ ಬರ್ತಾ ಇದ್ದಾರೆ, ಹೋಗ್ತಾ ಇರ್ತಾರೆ, ಯಾರೋ ಒಂದು ಸೇವೆ ಇದೆ ಅನ್ನೋದು ಯಾರಿಗೂ ಇದ್ರಲ್ಲಿ ಗೊತ್ತಾಗೋದಿಲ್ಲ. ಹಾಗಾಗಿ ಪೋಷಕರು ಇದ್ರ ಬಗ್ಗೆ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಮಕ್ಕಳಿಗೆ ಇವತ್ತು ಒಂದು ಸರ್ಕಾರಿ ಶಾಲೆ ಆದರೂ ಕೂಡ ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡಿದಾಗ ಬೇರೆ ಯಾವುದೇ ಆಗಿರ್ತಕ್ಕಂಥ ಪ್ರತಿಷ್ಠಿತ ಒಂದು ಖಾಸಗಿ ಒಂದು ಶಾಲೆಗಳಲ್ಲಿ ನಡೆಯೋದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇವತ್ತು ಬಹಳ ವಿಜೃಂಭಣೆಯಿಂದ ಮಕ್ಕಳಿಗೆ ಏನೇನು ಸಹಕಾರ ಕೊಡಬೇಕು, ಇತರೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಕೂಡ ಇವತ್ತು ಅವರು ಎಲ್ಲ ಅವಕಾಶಗಳನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ಆ ಕೊರಿಯೋಗ್ರಾಫ್ ಆಗಿರ್ತಕ್ಕಂಥ ನೈತಿಕ ಶಿಕ್ಷಕರಿಗೂ ಮತ್ತೆ ನೀವು ಎಲ್ಲ ಏನೇನು ಅವರಿಗೆ ಎಲ್ಲ ತರಬೇತಿಗಳನ್ನು ಕೊಟ್ಟಿದ್ದಾರೆ, ನಿಜವಾಗ್ಲೂ ನಿಮಗೂ ಕೂಡ ಅಭಿನಂದನೆಗಳನ್ನು.
ರಾಜ್ಯ ಮಟ್ಟದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಇದು ಮೂವತ್ತೊಂದು ಜಿಲ್ಲೆಯವರು ಸೇರಿ ಪ್ರತಿ ವರ್ಷ ಒಂದು ವೇದಿಕೆಯಲ್ಲಿ ಐನೂರು ಜನ ಸನ್ಮಾನ ಮಾಡ್ತೀವಿ. ಈಗಾಗಲೇ ಟೀಚರ್ಸಿಂದ ಹಿಡಿದು, ಲೆಕ್ಚರ್ಸಿಂದ ಹಿಡಿದು, ಇಂಡಸ್ಟ್ರಿಯಿಂದ, ಲಾಯರ್ಸು, ಜಡ್ಜಸ್, ಎಲ್ಲ ಫೀಲ್ಡು, ಸ್ಪೋರ್ಟ್ಸಿಂದ ಹಿಡಿದು ಇಡೀ ಕರ್ನಾಟಕದಲ್ಲಿ ಯಾವ್ಯಾವ ಫೀಲ್ಡಲ್ಲಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಾರೆ ಅಂತೇಳಿ ಅದಕ್ಕೆ ನಾವು ಒಂದು ಇಪ್ಪತ್ತೈದು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಈ ಸಾರಿ ಶಿವಮೊಗ್ಗದಲ್ಲಿ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ಒಂದೊಂದು ಜಿಲ್ಲೆಯಲ್ಲಿ ಮಾಡ್ತಾ ಇರ್ತೀವಿ. ಸುಮಾರು ಹದಿನೈದು ಸಾವಿರ ಕ್ಯಾಡೆಟ್ ಎಲ್ಲ ನಾವೇ.
ನಮಸ್ಕಾರ. ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಈ ಒಂದು ಹೆಣ್ಣು ಮಕ್ಕಳ ಕಸ್ತೂರ್ಬಾ ಗಾಂಧಿ ವಸತಿ ನಿಲಯದ ಮುಖ್ಯ ಶಿಕ್ಷಕರು ಆಗಿರುವಂತಹ ಮಂಜುಳಾ ಮೇಡಮ್ ಅವರೇ ಮತ್ತು ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳೇ ಮತ್ತು ಈ ಒಂದು ಶಾಲೆಯ ಶಿಕ್ಷಕ ವೃಂದದವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಎಲ್ಲ ವಸತಿ ಶಾಲೆಯ ವಿದ್ಯಾರ್ಥಿನಿಯರೇ ಮತ್ತು ಎಲ್ಲ ಪೋಷಕ ವರ್ಗದವರೇ, ಮುಖ್ಯವಾಗಿ ಈಗಾಗಲೇ ಈ ಒಂದು ಕಾರ್ಯಕ್ರಮವನ್ನು ಕುರಿತು ಇಲ್ಲಿ ಹಲವಾರು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಗಣರಾಜ್ಯೋತ್ಸವವನ್ನು ಕುರಿತು ಮಾತನಾಡಿದ್ದಾರೆ. ಏಕೆ ಇವತ್ತು ನಾವು ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಗಣರಾಜ್ಯೋತ್ಸವವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯವಾದ ವಿಚಾರ. ಅದನ್ನೆಲ್ಲರೂ ಕೂಡ ಈಗಾಗಲೇ ನಿಮಗೆಲ್ಲ ಗೊತ್ತಾಗಿದೆ. ನಾವು ಪರಕೀಯರಿಂದ ಎರಡು ಶತಮಾನಗಳ ಕಾಲ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಶೋಷಣೆ ದಬ್ಬಾಳಿಕೆಗೆ ಒಳಗಾಗಿ ನಾವು ಅತಂತ್ರವಾಗಿದ್ದು, ನಾವು ಸ್ವಾತಂತ್ರ್ಯವನ್ನು ಪಡೆದ ಮೇಲೂ ಕೂಡ ನಮ್ಮ ಭಾರತದಲ್ಲಿ ನಿಜವಾಗಲೂ ನಾವು ಗಣರಾಜ್ಯ ಅಂತ ಹೇಳಿ ಏನು ಸಾವಿರದ ಒಂಬೈನೂರ ಐವತ್ತು ನವೆಂಬರ್ ಜನವರಿ ಇಪ್ಪತ್ತಾರು ಈ ದಿನ ನಾವು ಸರ್ವ ಸ್ವತಂತ್ರರಾಗಿ, ಸಾರ್ವಭೌಮತ್ವರಾಗಿ ಮತ್ತು ಇವತ್ತು ನಾವು ಎಲ್ಲ ರೀತಿಯಿಂದ ಸಮಾನತೆ, ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಭ್ರಾತೃತ್ವ ಇವೆಲ್ಲವನ್ನ ನಿಜವಾಗಲೂ ನಾವು ಸ್ವತಂತ್ರ ಆಗಬೇಕು ಅಂತಂತ ಆ ಒಂದು ಸುದಿನ ಅಂತಂತಂದ್ರೆ ಇವತ್ತು ಗಣರಾಜ್ಯೋತ್ಸವ ಒಂದು ಜನವರಿ ಇಪ್ಪತ್ತಾರನೇ ತಾರೀಕನ್ನು ನಾವು ಸ್ಮರಣೆ ಮಾಡ್ಕೊಳ್ಬೇಕಾಗುತ್ತೆ. ಈಗ ತಾನೇ ಮಕ್ಕಳು ಅದ್ರ ಬಗ್ಗೆ ಎಲ್ಲ ಪ್ರದರ್ಶನ ಕೂಡ ಮಾಡಿದ್ದಾರೆ. ನಾವು ಸ್ವತಂತ್ರರಾಗಿ, ಸಾರ್ವಭೌಮತರಾಗಿ ಎಲ್ಲ ರೀತಿಯಿಂದ ನಾವು ಪ್ರಜಾ ಒಂದು ಪ್ರಭುತ್ವವನ್ನು ನಾವು ಪಡಿಬೇಕಾದ್ರೆ, ಮೂಲಭೂತ ಹಕ್ಕುಗಳನ್ನು ಪಡಿಬೇಕಾದ್ರೆ ಸಂವಿಧಾನದ ಅಡಿಯಲ್ಲಿ ಇದನ್ನು ಯಾರು ರಚನೆ ಮಾಡಿದ್ರು ಇವತ್ತು ಅವರೆಲ್ಲ ಮಹನೀಯರನ್ನೆಲ್ಲ ನಾವು ಇವತ್ತು ಪೂಜೆ ಮಾಡಿದ್ದೀವಿ. ಇವತ್ತು ಅದನ್ನು ನಾವು ಬಹಳ ಪ್ರಮುಖವಾಗಿ ತಿಳ್ಕೋಬೇಕು. ಭಾರತ ಸ್ವಾತಂತ್ರ್ಯವನ್ನು ಪಡಿಬೇಕಾದ್ರೆ ತ್ಯಾಗ ಬಲಿದಾನಗಳಿಂದ ನಾವು ಸ್ವಾತಂತ್ರ್ಯವನ್ನು ಪಡೆದಿದ್ದೀವಿ. ಈ ಒಂದು ಸಂವಿಧಾನವನ್ನು ರಚನೆ ಮಾಡಬೇಕಾದ್ರೆ ಸಂವಿಧಾನ ರಚನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಇವತ್ತು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಇವತ್ತು ಇಡೀ ಪ್ರಪಂಚದಲ್ಲಿ ಬಲಿಷ್ಠ ಲಿಖಿತ ಸಂವಿಧಾನ ಅಂತಂತಂದ್ರೆ ಅದು ಭಾರತದ ಒಂದು ಸಂವಿಧಾನ ಅಂತಂದ್ರೆ ಅದು ತಪ್ಪಾಗಲಾರದು. ಯಾಕೆಂತಂದ್ರೆ ಇಡೀ ಪ್ರಪಂಚದಲ್ಲಿ ಒಂದು ದೊಡ್ಡ ಸಂವಿಧಾನ ಅಂತಂತಂದ್ರೆ ಅದು ಭಾರತದ ಒಂದು ಸಂವಿಧಾನ. ಯಾವುದೇ ರೀತಿಯಲ್ಲಿ ಒಂದು ಕಾನೂನನ್ನು ರಚನೆ ಮಾಡಿ ಸರ್ವ ಸ್ವತಂತ್ರವಾಗಿ ಇರ್ತಕ್ಕಂಥ ಜನತೆಗೆ ಒಂದು ಶಕ್ತಿಯನ್ನು, ಒಂದು ಹಕ್ಕನ್ನು, ಒಂದು ಮೂಲಭೂತ ಒಂದು ಹಕ್ಕುಗಳನ್ನು ಕೊಡ್ತಕ್ಕಂಥದ್ದು ಇವತ್ತು ಗಣರಾಜ್ಯೋತ್ಸವ ದಿವಸ ನಾವು ನಡ್ಸೋ ತಿಳ್ಕೊಳ್ಬೇಕಾಗ್ತದೆ. ಪ್ರತಿಯೊಬ್ಬರು ಕೂಡ ಅಂದರೆ ವೈವಿಧ್ಯತೆಯಲ್ಲಿ ಏಕತೆಯನ್ನ ಹೊಂದಿರತಕ್ಕಂಥದ್ದು ನಮ್ಮ ಒಂದು ದೇಶ. ಯಾಕೆಂದರೆ ನಮ್ಮಲ್ಲಿ ಹಲವಾರು ಧರ್ಮಗಳಿದೆ, ಹಲವಾರು ಜಾತಿಗಳಿದೆ, ಹಲವಾರು ಭಾಷೆಗಳಿದೆ, ಹಲವಾರು ಪಂಥಗಳಿದೆ. ಇವತ್ತು ಯಾವುದೇ ಜಾತಿ ಆಗಿರಲಿ, ಧರ್ಮ ಆಗಿರಲಿ, ಎಲ್ಲವೂ ಒಂದೇ ಎಂಬ ಮನೋಭಾವನೆಯಿಂದ ನಾವು ಅಖಂಡ ಭಾರತ ಎಲ್ಲ ಕೂಡ ಎಲ್ಲರೂ ಕೂಡ ನಾವು ಏಕತೆ, ಐಕ್ಯತೆ, ಸಮಗ್ರತೆ ಇವೆಲ್ಲವನ್ನ ನಾವು ಪ್ರತಿಯೊಬ್ಬರು ಕೂಡ ಅದನ್ನು ನಾವು ಮೈಗೂಡಿಸ್ಕೊಳ್ಬೇಕಾಗುತ್ತೆ. ನಾವೆಲ್ಲ ಒಂದೇ, ನಾವೆಲ್ಲ ಭಾರತೀಯರು ಅಂತಕ್ಕಂಥ ಮನೋಭಾವವನ್ನ ನಾವು ಹೊಂದಿರ್ಬೇಕಾಗ್ತದೆ. ಯಾಕೆಂತಂದ್ರೆ ಸರ್ವ ನಾವು ಸ್ವಾತಂತ್ರ್ಯವನ್ನು ಪಡೆದ ಮೇಲೆ ಇವತ್ತು ಮಕ್ಕಳು ಬಹುತೇಕ ನಾನು ಸಲ ಒಂದು ಗಣರಾಜ್ಯೋತ್ಸವ ದಿವಸದಿಂದ ಬಹಳ ಜನ ಪೋಷಕರೆಲ್ಲ ಬಂದಿದ್ದೀರಿ. ಈ ಒಂದು ಶಾಲೆ ಬೀಚ್ಗಾನಹಳ್ಳಿಯಲ್ಲಿ ಕಸ್ತೂರ್ಬಾ ಗಾಂಧಿ ಒಂದು ವಸತಿ ಶಾಲೆ ನಾನು ಮೊದಲಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ. ಬಹಳ ಶಿಸ್ತಿನಿಂದ ಮೇಡಮ್ ಅವರು.